ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ವರ್ಗೋ ಕನ್ಯಾ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಏನು ಬರ್ತಾ ಇದೆ, ಹೇಗಿದೆ ಅಂತ ನೋಡೋಣ. ಏಪ್ರಿಲ್ ತಿಂಗಳಲ್ಲಿ ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಅವ್ರಿಗೆ ಸಿಗ್ತಾ ಇದೆ ಅಂತ ನೋಡೋಣ. ಕನ್ಯಾ ರಾಶಿಯವರಿಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ ಅಂತ. ಏಪ್ರಿಲ್ ಮಂತಲ್ಲಿ, ಏಪ್ರಿಲ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಯಾವ ಬ್ಲೆಸ್ಸಿಂಗ್ ಸಿಗ್ತಾ ಇದೆ? ಸ್ಕಂದ ದೇವರ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಪ್ರಯಾಣ ಮಾಡ್ತೀರಾ, ಎಲ್ಲೂ ಪ್ರಯಾಣ ಹೋಗುವಂಥದ್ದು, ದೂರ ಪ್ರಯಾಣಗಳನ್ನ ಮಾಡ್ತೀರಾ ಅಂತ ಇದೆ. ಕನ್ಯಾ ರಾಶಿಯವರು ದೂರ ಪ್ರಯಾಣ ಕೂಡ ಮಾಡುವಂಥದ್ದು ಇದೆ. ಮತ್ತು ಎಲ್ಲೋ ಯಾವುದೋ ದೇವರ ವಿಚಾರವಾಗಿ ತುಂಬಾ ಟ್ರಾವೆಲಿಂಗ್ ಇದೆ ಈ ವಾರ, ಸಾರಿ, ಈ ಮಂತಲ್ಲಿ ತುಂಬ ಟ್ರಾವೆಲಿಂಗ್ ಮಾಡ್ತೀರಾ ನೀವು ಅಂತ ಬಂದಿರುವಂಥದ್ದು. ಮತ್ತು ಧನ್ವಂತರಿ ಬಂದಿದ್ದಾರೆ. ಅಂದರೆ ನಿಮಗೆ ತುಂಬಾ ಭಯ ಇದೆ, ಹೆಲ್ತ್ ವಿಚಾರವಾಗಿ ತುಂಬಾ ಭಯ ಇರೋದ್ರಿಂದ ಮೆಡಿಸಿನ್ಸ್ನ ಕರೆಕ್ಟಾಗಿ ತಗೊಳ್ಳಿ. ಕೆಲವ್ರಿಗಿಲ್ಲಿ ಮೆಡಿಸಿನ್ಸ್ ತುಂಬ ಅವಶ್ಯಕತೆ ಇದೆ ಅಂತ ಬಂದಿದೆ. ಮೆಡಿಸನ್ನ ತಗೊಳ್ಳಿ. ಬಟ್ ನಿಮಗೆ ಯಾವುದೇ ರೀತಿಯ ಜೀವಕ್ಕೆ ಅಪಾಯ ಇಲ್ಲ. ಯಾಕಂದರೆ ಧನ್ವಂತಿಯವರ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಧನ್ವಂತರಿಯವರದ್ದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇದೆ. ನೀವು ಯಾವುದೇ ರೀತಿಯ ಆರೋಗ್ಯದ ವಿಚಾರವಾಗಿ ತೊಂದರೆಗಳಾಗಿದ್ದರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಬಂದಿದೆ. ಯಾಕೆ ಅಂದರೆ ಏನೇ ಮೆಡಿಸನ್ ತಗೊಂಡ್ರು ಕೂಡ ದೇವ್ರ ಬ್ಲೆಸ್ಸಿಂಗ್ಸ್ನು ಕೂಡ ಮುಖ್ಯ ಆಗಿರುತ್ತೆ. ಹಾಗಾಗಿ ಅವ್ರ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಮೆಡಿಸನ್ನ ಕರೆಕ್ಟಾಗಿ ತಗೊಳ್ಳಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಏನು ಜೀವಕ್ಕೆ ಭಯ ಇಲ್ಲ ಅಂದರೆ ಒಟ್ಟು ಹೆಲ್ತ್ ಕಡೆ ಗಮನನ ಕೊಡಿ ಅಂತಲೂ ಇದೆ. ಬಟ್ ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಯಾವುದೇ ರೀತಿ ತೊಂದರೆಗಳು ಇಲ್ಲ. ಪ್ರಯಾಣ ಮಾಡ್ತಾ ಇದ್ದೀರಾ, ಇಲ್ಲಿ ಯಾವುದೋ ದೇವಸ್ಥಾನಕ್ಕೆ ಹೋಗ್ತೀರಾ, ವಿನಾಯಕನ ದರ್ಶನನ ಮಾಡ್ತೀರಾ, ಹರಕೆಗಳನ್ನ ತೀರಿಸ್ತೀರಾ, ಹರಕೆಗಳಿದ್ರೆ ಹರಕೆಗಳನ್ನು ತೀರಿಸ್ತೀರಾ ಈ ಮಂತಲ್ಲಿ ನೀವು ಅಂತ ಇದೆ. ಸ್ಕಂದ ದೇವರ ಬ್ಲೆಸ್ಸಿಂಗ್ಸ್ ಬಂದಿದೆ. ಇಲ್ಲ ಸ್ಕಂದ ದೇವರನ್ನು ನೋಡೋದಕ್ಕೆ ನೀವು ಹೋಗ್ಬೋದು, ಎಲ್ಲೋ ಟ್ರಾವೆಲಿಂಗ್ ಮಾಡ್ಬೋದು, ಎಲ್ಲೋ ವಾರ್ ನಡೀತಾ ಇರ್ಬೋದು, ಪ್ರಪಂಚದಾದ್ಯಂತ ತುಂಬ ವಾರ್ಗಳು ನಡೀಬೋದು ಅಂತಲೂ ಕೂಡ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ತುಂಬ ವಾರ್ ಮಾಡ್ತೀರಾ ಅಂತಲೂ ಇದೆ. ತುಂಬ ಇಲ್ಲಿ ಒಂದು ಸೀಕ್ರೆಟ್ಸ್ ಕೂಡ ಇದೆ ಅಂತ ಇಲ್ಲಿ ಬಂದಿರುವಂಥದ್ದು. ಏನು ಸೀಕ್ರೆಟ್ಸ್ ಅಂತ ಗೊತ್ತಿಲ್ಲ, ಏನೋ ಸೀಕ್ರೆಟ್ಸ್ ನಡೀತಾ ಇದೆ, ವಾರ್ ನಡೆಯಬಹುದು, ಏನೋ ಸಮಥಿಂಗ್ ನಡೆಯುತ್ತೆ. ಅಂದರೆ ಯಾವ ವಿಚಾರವಾಗಿ ಅಂತ ಅಂದರೆ ಸೈನಿಕರ ವಿರುದ್ಧ ಏನೋ ವಾರ್ ನಡೀಬೋದು ಅಂತ ಇಲ್ಲಿ ಇದೆ.
ಹೇಗಿದೆ ಅಂತ ನೋಡೋಣ. ಕನ್ಯಾ ರಾಶಿಯವರದು. ಕನ್ಯಾ ರಾಶಿ ಏನು ತೊಂದರೆಗಳು, ಏನು ಸಮಸ್ಯೆಗಳು ಇದೆ ಅಂತ ನೋಡೋಣ. ಹೇಗಿರುತ್ತೆ? ಏಪ್ರಿಲ್ ತಿಂಗಳಲ್ಲಿ ಹೇಗಿದೆ ಅಂತ ಅಂದರೆ ಸೆಲೆಬ್ರೇಷನ್ ಇದೆ. ಒಂದು ಫ್ರೆಂಡ್ಶಿಪ್ ಸೆಲೆಬ್ರೇಟ್ ಮಾಡ್ತೀರಾ, ಪಾರ್ಟಿ ಮಾಡ್ತೀರಾ, ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡುವಂಥದ್ದು, ಸೆಲೆಬ್ರೇಟ್ ಮಾಡುವಂಥದ್ದು, ಒಂದು ಫಂಕ್ಷನ್ಗೆ ಹೋಗುವಂಥದ್ದು, ಅಂದರೆ ಪಾರ್ಟಿಗಳನ್ನು ಮಾಡುವಂಥದ್ದು, ತುಂಬಾ ಸೆಲೆಬ್ರೇಟ್ ಮೂಡ್, ಥರ್ಡ್ ಪಾರ್ಟಿ ಜೊತೆ ಖುಷಿಯಾಗಿ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್ ಜೊತೆ ಖುಷಿಯಾಗಿ ಇರ್ತೀರಾ ತುಂಬಾ. ಈ ಮಂತಲ್ಲಿ ಸ್ಟಾರ್ಟಿಂಗಿಂದನೇ ನಿಮಗೆ ಸ್ಟಾರ್ಟ್ ಆಗ್ಬೋದು. ಯಾವುದೋ ಫಂಕ್ಷನ್ ಆಗಿರ್ಬೋದು, ಪಾರ್ಟಿ ಆಗಿರ್ಬೋದು, ತುಂಬಾ ಇರುತ್ತೆ ಅಂತ ಇದೆ. ತಾಯಿ ಮನೆ ಕಡೆಯಿಂದ ಏನೋ ಸಮಸ್ಯೆಗಳಾಗಿರ್ಬೋದು, ತಂದೆಗೆ ಏನೋ ಸಮಸ್ಯೆಗಳಾಗ್ಬೋದು, ದಯವಿಟ್ಟು ಹುಷಾರಾಗಿ ಇರಿ ಅಂತಲೂ ಇದೆ. ತಾಯಿ ಮನೆ ಕಡೆಯಿಂದನೂ ಕೂಡ ಏನೋ ಸಮಸ್ಯೆಗಳಾಗುತ್ತೆ ಅಂತ ಬಂದಿದೆ. ಅದನ್ನು ಒಂದು ಸ್ವಲ್ಪ ಸರಿಪಡಿಸ್ಕೊಳ್ಳಿ ಅಂತಲೂ ಇದೆ. ಯಾಕೆ ಅಂದರೆ ಒಂದು ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿನೂ ಬರ್ತಾ ಇದೆ. ಹಂಗಾಗಿ ತಂದೆ ಬಗ್ಗೆ ಯೋಚನೆ ಮಾಡಿ ಒಂದು ಸ್ವಲ್ಪ ತಂದೆನ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಇದೆ. ತಂದೆ ತಾಯಿ ಸಾರಿ ನಿಮ್ಮ ತಂದೆಯ ಕಡೆಯಿಂದ ಏನೋ ಆಸ್ತಿ ವಿಚಾರಗಳು ನಡೀಬೋದು, ಆಸ್ತಿ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ನಿಮಗೆ ಸಪೋರ್ಟಿವ್ ಆಗಿ ತಂದೆ ಇರ್ತಾರೆ ಅಂತಲೂ ಕೂಡ ಇದೆ. ಅಂದರೆ ಪಾರ್ಟ್ನರಲ್ಲಿ ಏನೋ ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಮಂತಲ್ಲಿ ಆ ಕೆಲಸಗಳನ್ನು ನೀವು ಮಾಡ್ಬೋದು ಅಂತಲೂ ಇಲ್ಲಿ ಇದೆ. ಪಾರ್ಟ್ನರಲ್ಲಿ ಕೆಲಸ ಮಾಡ್ತೀರಾ, ಟೀಮ್ ವರ್ಕಲ್ಲಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರೋರು ಕೂಡ ಈ ಮಂತಲ್ಲಿ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡ್ತೀರಾ ಹೆಚ್ಚಿನ ದಿನಗಳಲ್ಲಿ. ಈ ಏಪ್ರಿಲ್ ಮಂತಲ್ಲಿ ತುಂಬ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಇರ್ತೀರಾ. ಆಲ್ರೆಡಿ ನಿಮಗೆ ಆಗಿರ್ಬೋದು, ಅಂದರೆ ಕೆಲವ್ರಿಗೆ ಇಲ್ಲಿ ಇಷ್ಟು ದಿನ ಇಲ್ಲಿ ಇಲ್ಲಿ ಇರ್ಬೋದು ಅಂತ ಆಲ್ರೆಡಿ ಫಿಕ್ಸ್ ಮಾಡ್ಕೊಂಡಿದ್ದೀರಾ ಅಂತಲೂ ಕೂಡ ಇಲ್ಲಿದೆ. ಫ್ಯಾಮಿಲಿ, ಮಕ್ಕಳು, ಹೆಂಡ್ತಿ ಇಲ್ಲ ಹಸ್ಬೆಂಡ್, ವೈಫ್, ಮಕ್ಕಳ ಜೊತೆ ತುಂಬ ಸ್ಪೆಂಡ್ ಮಾಡ್ತೀರಾ ಈ ಮಂತಲ್ಲಿ ಅಂತ ಇದೆ. ದುಡ್ಡು ಕೂಡ ಬರುತ್ತೆ, ಅಗ್ರಿಮೆಂಟ್ ಕೂಡ ಏನೋ ಮಾಡ್ಕೊಳ್ತೀರಾ ಆಸ್ತಿ ವಿಚಾರದಲ್ಲಿ. ತಂದೆ ಆಸ್ತಿ ವಿಚಾರ ಏನಿದೆ ಅದು ಈ ಮಂತಲ್ಲಿ ಅಗ್ರಿಮೆಂಟ್ ಆಗುವಂಥ ಚಾನ್ಸಸ್ ಇದೆ ಅಂತ ಇದೆ. ಕೆಲವೊಂದು ವಿಚಾರಗಳು ಕೆಲವ್ರಿಗೆ ಟೈಮನ್ನು ತಗೊಳ್ತಾ ಇರ್ಬೋದು. ಆಸ್ತಿ ವಿಚಾರದಲ್ಲಿ ಏನೋ ಟೈಮ್ ತಗೊಂಡಿರ್ಬೋದು. ಒಂದು ಸ್ವಲ್ಪ ಟೈಮ್ ಬರಬೇಕಾಗಿದೆ ನಿಮಗೆ. ಬರಬೇಕಾಗಿರುವಂಥದ್ದು ಬರಬೇಕು ಅಂದರೆ ಒಂಚೂರು ಟೈಮ್ ಕೂಡ ಕೆಲವ್ರಿಗೆ ಇಲ್ಲಿ ಬರಬೇಕಾಗಿದೆ. ಒಂದಿಷ್ಟು ಕರ್ಮಗಳು ಕಳಿಬೇಕಾಗಿದೆ. ನಿಮಗೆ ಇದ್ದಂಥ ಕರ್ಮಗಳೆಲ್ಲ ಬಿಟ್ಟೋಗಿ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರೀತಿಯ ಬದಲಾವಣೆ, ಚೇಂಜಸ್ ಆಗ್ತಾ ಇದೆ ಅಂತ ಹೇಳ್ತಾ, ನೆಕ್ಸ್ಟು ನಿಮ್ಮ ಸೋಲ್ಮೇಟ್ ಯಾರಿದ್ದಾರೆ, ನಿಮ್ಮ ರಿಲೇಷನ್ಶಿಪ್ ಏನಿದೆ ಅದು ನಿಮ್ಮ ಪ್ರೀತಿ ವಿಚಾರದಲ್ಲಿ ಬಾಂಡಿಂಗ್ ತುಂಬ ಇರುತ್ತೆ. ನಿಮ್ಮ ಪ್ರೀತಿ ಹಂಗೆ ಅಂದರೆ ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಲವರ್ಸ್ ಆಗಿರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ಸ್ ಯಾರು ಯೋಚನೆ ಮಾಡ್ತಿದ್ದೀರಾ ಅವರೆಲ್ಲರಿಗೂ ಕೂಡ ಒಂದಿಷ್ಟು ಬಾಂಡಿಂಗ್ ಕನೆಕ್ಷನ್ ತುಂಬಾ ಇರುತ್ತೆ ಈ ಮಂತಲ್ಲಿ ಅಂತ ಇದೆ. ದೇವರ ಬ್ಲೆಸ್ಸಿಂಗ್ಸ್ ಕೂಡ ಇದೆ. ಟ್ರಾವೆಲಿಂಗ್ ಕೂಡ ಮಾಡ್ತೀರಾ ಅವ್ರ ಜೊತೆ ಅಂತ ಇದೆ. ನೀವಿಬ್ರು ಕೂಡ ಈ ಮಂತಲ್ಲಿ ಟ್ರಾವೆಲಿಂಗ್ ಇರುತ್ತೆ. ಮತ್ತು ರಿಲೇಷನ್ಶಿಪ್ ಕೂಡ ತುಂಬ ಗಟ್ಟಿಯಾಗಿ ಇರುತ್ತೆ. ವೆಯ್ಟ್ ಮಾಡ್ತಾ ಇದ್ದೀರಾ ಕೆಲವರು ಇಲ್ಲಿ ಅಂತಲೂ ಇದೆ. ತುಂಬ ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ ನಿಮಗೆ ಇಲ್ಲಿ. ತುಂಬಾ ದುಡ್ಡು ಬರುತ್ತೆ. ದುಡ್ಡು ಬರಬೇಕಾಗಿರುವಂಥ ಒಂದು ಲಕ್ಸುರಿ ಲೈಫ್, ಫೈನಾನ್ಷಿಯಲಿ ಗೇನ್ ಆಗ್ತೀರಾ ಈ ಮಂತಿಂದ ಅಂತ ಇದೆ. ಅಂದರೆ ಫೈನಾನ್ಷಿಯಲಿ ವಿಚಾರವಾಗಿ ಎಕ್ಸ್ಪೆಕ್ಟೇಷನ್ನ ನಿಮಗೆ ಬರಬೇಕಾಗಿರುವಂಥ ದುಡ್ಡು ಎಕ್ಸ್ಪೆಕ್ಟೇಷನ್ ಏನಿದೆ ಅದು ಈ ಮಂತಲ್ಲಿ ನಿಮಗೆ ಬರುತ್ತೆ ಅಂತ ಬಂದಿರುವಂಥದ್ದು. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ನಿಮ್ಮ ಲೈಫಲ್ಲಿ. ಅಂದರೆ ತುಂಬಾ ಇಲ್ಲಿ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಬಂದಿರುವಂಥದ್ದು. ಇದು ಅಷ್ಟೇ, ತುಂಬ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ಗಳಾಗುತ್ತೆ. ಒಂದು ಹೆಲ್ದಿ ಫ್ಯಾಮಿಲಿ ಇದೆ, ಒಂದು ಪ್ರೊಟೆಕ್ಷನ್ ಇದೆ, ಒಂದು ಆರೋಗ್ಯದ ವಿಚಾರವಾಗಿ ಪ್ರೊಟೆಕ್ಷನ್ ಇದೆ. ಫ್ರೆಂಡ್ಸ್ ವಿಚಾರದಲ್ಲಿ ಸೆಲೆಬ್ರೇಟ್ ಮಾಡ್ತೀರಾ, ಪ್ರಯಾಣ ಮಾಡ್ತೀರಾ, ದೇವ್ರ ದರ್ಶನನ ಮಾಡ್ತೀರಾ ಈ ಮಂತಲ್ಲಿ. ಮತ್ತು ಆಸ್ತಿ ವಿಚಾರದಲ್ಲಿ ಏನೇ ಇದ್ರೂ ಕೂಡ ಅದು ಈ ಇತ್ಯರ್ಥ ಆಗ್ಬೋದು. ಅಂದರೆ ಅಗ್ರಿಮೆಂಟ್ ಮಾಡ್ಕೊಳ್ತೀರಾ ಅಂತ ಇದೆ. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ನಿಮ್ಮ ಲೈಫ್ ಈ ಮಂತಿಂದ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇರುವಂಥದ್ದು. ಕೆಲವ್ರಿಗೆ ಇಲ್ಲಿ ಯಾವ ಸಮಸ್ಯೆನ ಇದ್ದೀರಾ ಆ ಸಮಸ್ಯೆಯಿಂದ ಎಂಡ್ ಆಗೋದ್ರಲ್ಲಿ ಇದೆ. ಫೈನಾನ್ಷಿಯಲಿನೂ ವಿಚಾರವಾಗಿಯೂ ನೀವು ಸಫರ್ ಮಾಡ್ತಿದ್ರೆ ಅದು ಕೂಡ ಸದ್ಯದಲ್ಲೇ ಎಂಡ್ ಆಗುತ್ತೆ. ಅದೆಲ್ಲ ಮುಗಿದು ಒಂದು ಹೊಸ ಜೀವನ ಮತ್ತೆ ಸ್ಟಾರ್ಟ್ ಆಗುತ್ತೆ ಅಂತ ಬಂದಿರುವಂಥದ್ದು. ಏಂಜಲ್ಸ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸನ್ನು ಕೊಡ್ತಾರೆ ಅಂತ ನೋಡೋಣ. ಏಂಜಲ್ಸ್ ಕನ್ಯಾ ರಾಶಿಯವರಿಗೆ, ಕನ್ಯಾ ರಾಶಿಯವರಿಗೆ ಏಂಜಲ್ ಕಡೆಯಿಂದ ಏಪ್ರಿಲ್ ತಿಂಗಳಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ? ಈ ಮಂತು ಏನು ಗೈಡೆನ್ಸನ್ನು ಕೊಡ್ತೀರಾ? Thank you. Angel guidance ಏನಿದೆ ಅಂದರೆ ಸಮಥಿಂಗ್ ಬೆಟರಲ್ಲಿ ಇರುತ್ತೆ ಈ ಮಂತು ಅಂತಲೂ ಇದೆ. ಏನೋ ಸ್ಟಾಪ್ ಮಾಡೋದಕ್ಕೆ ಹೋಗಬೇಡಿ ಅಂತಲೂ ಕೂಡ ಇದೆ. ಅದೇನು ಅಂತ ನಿಮಗೆ ಗೊತ್ತಿದೆ. ಲಿಸನ್ ಟು your ಇಂಟ್ಯೂಷನ್ನ ತಿಳ್ಕೊಳ್ಳಿ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಇಂಪ್ರೂವ್ ಆಗುತ್ತೆ ಈ ಮಂತಲ್ಲಿ. ಹೆಲ್ತ್ ಬಗ್ಗೆ, ದುಡ್ಡಿನ ವಿಚಾರದಲ್ಲಿ, ಅಂದರೆ ನಿಮ್ಮ ಹೆಲ್ತ್ ವಿಚಾರದಲ್ಲಿ ಇಂಪ್ರೂವ್ ಆಗುತ್ತೆ ಅಂತ ಬಂದಿದೆ. ಮತ್ತು ಅಬೌಂಡೆನ್ಸ್ ಬರ್ತಾ ಇದೆ. ನೀವು ಏನು ಪ್ರೇಯರ್ ಮಾಡ್ಕೊಂಡಿದ್ದೀರಾ ಅದೆಲ್ಲವೂ ಕೂಡ ಡಬಲ್ ಡಬಲ್ ಆಗಿ ಸಿಗುತ್ತೆ ಅಂತಲೂ ಕೂಡ ಇಲ್ಲಿ ಸಂದೇಶ ಇದೆ. ಹೆಲ್ತ್ ಕಡೆ ಗಮನನ ಕೊಡಿ. ಅಂದರೆ ಇಂಪ್ರೂವ್ ಆಗ್ತಾ ಇದೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು.
ಟೈಮಿಂಗ್ಸ್ ಕಾರ್ಡನ್ನು ಇಡ್ತಾ ಇದ್ದೀನಿ. ಈ ಟೈಮಿಂಗ್ಸ್ ಕಾರ್ಡಲ್ಲಿ ನೀವು ಪ್ರೇಯರ್ ಮಾಡ್ಕೊಳ್ಳಿ. ನೀವು ಅಂದ್ಕೊಂಡಿರುವಂಥ ಒಂದು ಕೆಲಸಗಳು ಏನಿದೆ, ನಿಮಗೆ 5 ಬೇಕಾ 5 ಕಾರ್ಡ್ಸ್ನು ಚೂಸ್ ಮಾಡ್ಕೊಳ್ಬೋದು. Number 1, number 2, number 3, number 4, 17. ಇದರಲ್ಲಿ 5 ಕಾರ್ಡ್ಸನ್ನು ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಇಲ್ಲ 5 ಕಾರ್ಡ್ಸ್ಗೂ 5 ಕ್ವಶನ್ಸ್ನ ನೀವು ಇಟ್ಕೊಳ್ಬೋದು. ಪ್ರೇಯರ್ ಮಾಡ್ಕೊಳ್ಳಿ, ದಯವಿಟ್ಟು ಕನ್ಫ್ಯೂಷನ್ಸ್ ಬೇಡ. ಪ್ರೇಯರ್ ಮಾಡಿಕೊಂಡು ಅದರ ನಂತರ ನೀವು ಕಾರ್ಡನ್ನು ಚೂಸ್ ಮಾಡ್ಕೊಳ್ಳಿ. ನಂಬರ್ 1 ಯಾರು ಚೂಸ್ ಮಾಡಿದ್ದೀರಾ? ನಂಬರ್ 1 ಯಾರು ಚೂಸ್ ಮಾಡಿದ್ರಿ ಅವರು ಇನ್ನು ನೆಕ್ಸ್ಟ್ ಏಪ್ರಿಲಲ್ಲಿ ಆಗುತ್ತೆ ಅಂತ ಬಂದಿದೆ. ನಂಬರ್ 2 ಯಾರು ಚೂಸ್ ಮಾಡಿದ್ರಿ? ಅಪ್ ಟು 9 ವೀಕ್ಸ್ ಬೇಕಾಗುತ್ತೆ ಅಂತ ಬಂದಿದೆ. ಇನ್ 16 ಡೇಸ್ ಒಳಗಡೆ ಆಗುತ್ತೆ ಅಂತ ಬಂದಿದೆ. ನಂಬರ್ 4 ಯಾರು ಚೂಸ್ ಮಾಡಿದ್ರಿ? Difficulties in your work to takes mom helps ಅಂತ ಇದೆ. ಅಂದರೆ ಡಿಫಿಕಲ್ಟ್ ಆಗಿರುವಂಥ ಸಿಚುವೇಶನ್ಗಳನ್ನ ನೀವು ಎದುರಿಸ್ತಾ ಇದ್ದೀರಾ. ನಂಬರ್ 4 ಯಾರು ಚೂಸ್ ಮಾಡ್ಕೊಂಡಿದ್ರಿ? ಬಟ್ ವರ್ಕು ತುಂಬ ಕಷ್ಟ ಇದೆ. ಬಟ್ ನಿಮ್ಮ ಮದರ್ ಹೆಲ್ಪನ್ನು ತಗೊಳ್ಳಿ, ಇಲ್ಲ ಅಂತ ಅಂದರೆ ದೇವರ ಹೆಲ್ಪನ್ನು ತಗೊಳ್ಳಿ. ಅಂದರೆ ದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಇಲ್ಲ ಅಮ್ಮನನ್ನು ಸಜೆಷನ್ನ ಕೇಳಿ ನಿಮ್ಮ ಏನು ಮಾಡಬೇಕು ಅನ್ನೋದು ಸಜೆಷನ್ ಅವರು ನಿಮಗೆ ಹೇಳ್ತಾರೆ, ಹೆಲ್ಪ್ ಮಾಡ್ತಾರೆ ಅಂತ ಇದೆ. ನಂಬರ್ 5 ಯಾರು ಚೂಸ್ ಮಾಡಿದ್ರಿ? 10 ಮಂತಲ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. ಕನ್ಯಾ ರಾಶಿಯವ್ರಿಗೆ ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಕಷ್ಟಗಳೆಲ್ಲ ತೊಲಗಿ ಒಂದು ಒಳ್ಳೆ ದಾರಿ ನಿಮಗೆ ಸಿಗಲಿ ಅಂತ ಪ್ರಾರ್ಥನೆನ ಮಾಡ್ಕೊಳ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾವ ರೀಡಿಂಗ್ ಬೇಕು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much.